ಫಲಾಫಲಗಳು. ಜೂನ್ 2025ರ ಕರ್ಕಾಟಕ ರಾಶಿಯ Karka rashi ಮಾಸಿಕ ಭವಿಷ್ಯವನ್ನು ವೈದಿಕ ಜ್ಯೋತಿಷ್ಯದ ಆಧಾರದ ಮೇಲೆ ಕೆಳಗೆ ನೀಡಲಾಗಿದೆ. ಈ ಭವಿಷ್ಯವು ಚಂದ್ರ ರಾಶಿಯನ್ನು ಆಧರಿಸಿದೆ ಮತ್ತು ಆರೋಗ್ಯ, ವೃತ್ತಿ, ಹಣಕಾಸು, ಪ್ರೀತಿ, ಕುಟುಂಬ ಮತ್ತು ಶಿಕ್ಷಣದಂತಹ ವಿವಿಧ ಅಂಶಗಳನ್ನು ಒಳಗೊಂಡಿದೆ. ಗಮನಿಸಿ, ಇದು ಸಾಮಾನ್ಯ ಭವಿಷ್ಯವಾಗಿದ್ದು, ವೈಯಕ್ತಿಕ ಜಾತಕಕ್ಕೆ ಸಂಪೂರ್ಣವಾಗಿ ಅನ್ವಯಿಸದಿರಬಹುದು. ನಿಖರವಾದ ಭವಿಷ್ಯಕ್ಕಾಗಿ ವೈಯಕ್ತಿಕ ಜಾತಕ ವಿಶ್ಲೇಷಣೆ ಅಗತ್ಯ. ಕರ್ಕಾಟಕ ರಾಶಿ Karka rashi ಜೂನ್ 2025 ಭವಿಷ್ಯ. ಗ್ರಹ ಸಂಚಾರದ ಪ್ರಭಾವ. ಶನಿ. ಜೂನ್ 2025ರಲ್ಲಿ ಶನಿಯು ಮೀನ ರಾಶಿಯಲ್ಲಿ ಕರ್ಕಾಟಕ ರಾಶಿಗೆ ಒಂಬತ್ತನೇ ಮನೆ ಸಂಚರಿಸುತ್ತಾನೆ. ಇದು ಧಾರ್ಮಿಕ ಪ್ರವೃತ್ತಿ, ದೀರ್ಘ ಪ್ರಯಾಣಗಳು ಮತ್ತು ತಂದೆಯೊಂದಿಗಿನ ಸಂಬಂಧದ ಮೇಲೆ ಪರಿಣಾಮ ಬೀರುತ್ತದೆ. ಶನಿಯ ಪ್ರಭಾವವು ಶಿಸ್ತು ಮತ್ತು ಜವಾಬ್ದಾರಿಯನ್ನು ಒತ್ತಾಯಿಸುತ್ತದೆ. ಗುರುವು ಮಿಥುನ ರಾಶಿಯಲ್ಲಿ 12ನೇ ಮನೆ ಸಂಚರಿಸುತ್ತಾನೆ. ಇದು ವಿದೇಶ ಪ್ರಯಾಣ, ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಖರ್ಚುಗಳ ಮೇಲೆ ಗಮನ ಕೊಡುವಂತೆ ಸೂಚಿಸುತ್ತದೆ. ಮೇ 2025ರಿಂದ ಗುರುವಿನ ಈ ಸ್ಥಾನವು ಕೆಲವು ಆರ್ಥಿಕ ಒತ್ತಡಗಳನ್ನು ತರಬಹುದು. ರಾಹು ಮತ್ತು ಕೇತು. ರಾಹುವು ಮೀನ ರಾಶಿಯಲ್ಲಿ ಒಂಬತ್ತನೇ ಮನೆ ಮತ್ತು ಕೇತುವು ಕನ್ಯಾ ರಾಶಿಯಲ್ಲಿ ಮೂರನೇ ಮನೆ ಸಂಚರಿಸುತ್ತಾರೆ. ರಾಹುವು ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಗೊಂದಲವನ್ನು ಉಂಟುಮಾಡಬಹುದು, ಆದರೆ ಕೇತುವು ಸಂವಹನ ಮತ್ತು ಧೈರ್ಯವನ್ನು ಹೆಚ್ಚಿಸುತ್ತಾನೆ. ಮಂಗಳನು ಜೂನ್ ಆರಂಭದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಮೊದಲನೇ ಮನೆ ಇರುತ್ತಾನೆ. ಇದು ಶಕ್ತಿ, ಆತ್ಮವಿಶ್ವಾಸ ಮತ್ತು ಕೆಲವೊಮ್ಮೆ ಆಕ್ರಮಣಕಾರಿ ವರ್ತನೆಯನ್ನು ತರುತ್ತಾನೆ. ತಿಂಗಳ ಕೊನೆಯಲ್ಲಿ ಮಂಗಳನು ಸಿಂಹ ರಾಶಿಗೆ ಎರಡನೇ ಮನೆ ಸಾಗಬಹುದು. ಇದು ಹಣಕಾಸು ಮತ್ತು ಕುಟುಂಬದ ಮೇಲೆ ಗಮನ ಕೇಂದ್ರೀಕರಿಸುತ್ತದೆ. ವೃತ್ತಿ ಮತ್ತು ಉದ್ಯೋಗ. ಜೂನ್ 2025ರಲ್ಲಿ ಕರ್ಕಾಟಕ ರಾಶಿಯವರಿಗೆ ವೃತ್ತಿಜೀವನದಲ್ಲಿ ಮಿಶ್ರ ಫಲಿತಾಂಶಗಳು ದೊರೆಯುತ್ತವೆ. ಗುರುವಿನ 12ನೇ ಮನೆಯ ಸಂಚಾರವು ವಿದೇಶದಲ್ಲಿ ಕೆಲಸದ ಅವಕಾಶಗಳನ್ನು ತರಬಹುದು, ಆದರೆ ಖರ್ಚುಗಳು ಮತ್ತು ವಿಳಂಬಗಳು ಸಂಭವಿಸಬಹುದು. ಶನಿಯ ಒಂಬತ್ತನೇ ಮನೆಯ ಪ್ರಭಾವವು ಉನ್ನತ ಶಿಕ್ಷಣ ಅಥವಾ ಕೌಶಲ್ಯ ಅಭಿವೃದ್ಧಿಯ ಮೂಲಕ ವೃತ್ತಿಯಲ್ಲಿ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಆದರೆ ಕೆಲಸದ ಸ್ಥಳದಲ್ಲಿ ತಾಳ್ಮೆಯಿಂದಿರುವುದು ಮುಖ್ಯ. ವ್ಯಾಪಾರಿಗಳಿಗೆ ಈ ತಿಂಗಳು ಸಾಧಾರಣವಾಗಿರುತ್ತದೆ. ಹೊಸ ಹೂಡಿಕೆಗಳಿಗೆ ಮೊದಲು ಸಂಪೂರ್ಣ ಯೋಜನೆ ಮಾಡಿ. ಸಹೋದ್ಯೋಗಿಗಳೊಂದಿಗೆ ಸಂವಹನವನ್ನು ಸುಧಾರಿಸುವುದು ಲಾಭದಾಯಕವಾಗಿರುತ್ತದೆ. ಹಣಕಾಸು. ಆರ್ಥಿಕವಾಗಿ, ಜೂನ್ 2025ರಲ್ಲಿ ಎಚ್ಚರಿಕೆಯಿಂದಿರುವುದು ಅಗತ್ಯ. ಗುರುವಿನ 12ನೇ ಮನೆಯ ಸಂಚಾರವು ಅನಿರೀಕ್ಷಿತ ಖರ್ಚುಗಳನ್ನು ತರಬಹುದು, ವಿಶೇಷವಾಗಿ ಪ್ರಯಾಣ, ಆರೋಗ್ಯ ಅಥವಾ ಕಾನೂನು ವಿಷಯಗಳಿಗೆ ಸಂಬಂಧಿಸಿದಂತೆ. ಮಂಗಳನ ಆರಂಭದಲ್ಲಿ ಮೊದಲನೇ ಮನೆಯಲ್ಲಿರುವ ಸ್ಥಾನವು ಆರ್ಥಿಕ ನಿರ್ಧಾರಗಳಲ್ಲಿ ಧೈರ್ಯವನ್ನು ತರುತ್ತದೆ, ಆದರೆ ದುಡುಕಿನಿಂದ ತೆಗೆದುಕೊಂಡ ನಿರ್ಧಾರಗಳು ನಷ್ಟಕ್ಕೆ ಕಾರಣವಾಗಬಹುದು.
ತಿಂಗಳ ಕೊನೆಯಲ್ಲಿ ಮಂಗಳನ ಎರಡನೇ ಮನೆಗೆ ಸಂಚಾರವು ಆದಾಯದ ಮೂಲಗಳನ್ನು ಸ್ಥಿರಗೊಳಿಸಬಹುದು. ಆದರೂ, ದೊಡ್ಡ ಹೂಡಿಕೆಗಳಿಗೆ ಈ ತಿಂಗಳು ಸೂಕ್ತವಲ್ಲ. ಪ್ರೀತಿ ಮತ್ತು ಸಂಬಂಧಗಳು. ಪ್ರೀತಿ ಮತ್ತು ವೈವಾಹಿಕ ಜೀವನದಲ್ಲಿ ಜೂನ್ 2025 ಸಾಮಾನ್ಯವಾಗಿ ಶಾಂತಿಯುತವಾಗಿರುತ್ತದೆ. ಮಂಗಳನ ಮೊದಲನೇ ಮನೆಯ ಸಂಚಾರವು ಸಂಗಾತಿಯೊಂದಿಗೆ ಭಾವನಾತ್ಮಕ ಸಂಪರ್ಕವನ್ನು ಬಲಪಡಿಸುತ್ತದೆ, ಆದರೆ ಕೆಲವೊಮ್ಮೆ ವಾದ ವಿವಾದಗಳಿಗೆ ಕಾರಣವಾಗಬಹುದು. ಒಂಟಿಯಾಗಿರುವವರಿಗೆ, ಈ ತಿಂಗಳು ಹೊಸ ಸಂಬಂಧಗಳಿಗೆ ಸಾಧಾರಣ ಅವಕಾಶಗಳನ್ನು ಒಡ್ಡುತ್ತದೆ. ಆದರೆ, ರಾಹುವಿನ ಒಂಬತ್ತನೇ ಮನೆಯ ಪ್ರಭಾವವು ಸಂಬಂಧಗಳಲ್ಲಿ ಗೊಂದಲವನ್ನು ಉಂಟುಮಾಡಬಹುದು, ಆದ್ದರಿಂದ ಸ್ಪಷ್ಟ ಸಂವಹನ ಅಗತ್ಯ. ಕುಟುಂಬದೊಂದಿಗಿನ ಸಂಬಂಧಗಳು ಸಾಮಾನ್ಯವಾಗಿರುತ್ತವೆ, ಆದರೆ ತಂದೆಯ ಆರೋಗ್ಯದ ಬಗ್ಗೆ ಕಾಳಜಿವಹಿಸಿ. ಆರೋಗ್ಯ. ಆರೋಗ್ಯದ ದೃಷ್ಟಿಯಿಂದ ಜೂನ್ 2025ರಲ್ಲಿ ಎಚ್ಚರಿಕೆ ಅಗತ್ಯ. ಮಂಗಳನ ಮೊದಲನೇ ಮನೆಯ ಸಂಚಾರವು ಶಕ್ತಿಯನ್ನು ನೀಡಿದರೂ, ಒತ್ತಡ, ಗಾಯಗಳು ಅಥವಾ ಜೀರ್ಣಕಾರಕ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಶನಿಯ ಒಂಬತ್ತನೇ ಮನೆಯ ಪ್ರಭಾವವು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲು ಧ್ಯಾನ ಅಥವಾ ಯೋಗವನ್ನು ಅಭ್ಯಾಸ ಮಾಡಲು ಪ್ರೇರೇಪಿಸುತ್ತದೆ. ನಿಯಮಿತ ವ್ಯಾಯಾಮ, ಸಮತೋಲನ ಆಹಾರ ಮತ್ತು ವಿಶ್ರಾಂತಿಯನ್ನು ಕಾಪಾಡಿಕೊಳ್ಳುವುದು ಆರೋಗ್ಯಕ್ಕೆ ಪ್ರಯೋಜನಕಾರಿ. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಜೂನ್ 2025 ಸಾಧಾರಣವಾಗಿ ಒಳ್ಳೆಯ ತಿಂಗಳಾಗಿದೆ. ಗುರುವಿನ 12ನೇ ಮನೆಯ ಸಂಚಾರವು ವಿದೇಶದಲ್ಲಿ ಶಿಕ್ಷಣದ ಅವಕಾಶಗಳನ್ನು ತರಬಹುದು, ಆದರೆ ಏಕಾಗ್ರತೆಯ ಕೊರತೆಯಿಂದ ಜಾಗರೂಕರಾಗಿರಿ. ಶನಿಯ ಒಂಬತ್ತನೇ ಮನೆಯ ಪ್ರಭಾವವು ಉನ್ನತ ಶಿಕ್ಷಣಕ್ಕೆ ಒಳ್ಳೆಯ ಬೆಂಬಲ ನೀಡುತ್ತದೆ, ವಿಶೇಷವಾಗಿ ಸಂಶೋಧನೆ ಅಥವಾ ತಾಂತ್ರಿಕ ಕ್ಷೇತ್ರಗಳಲ್ಲಿ. ಕಠಿಣ ಪರಿಶ್ರಮ ಮತ್ತು ಶಿಸ್ತಿನಿಂದ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ಪರಿಹಾರ ಕ್ರಮಗಳು. ಕರ್ಕಾಟಕ ರಾಶಿಯವರಿಗೆ ಜೂನ್ 2025ರಲ್ಲಿ ಶುಭ ಫಲಿತಾಂಶಗಳನ್ನು ಹೆಚ್ಚಿಸಲು ಕೆಲವು ಪರಿಹಾರ ಕ್ರಮಗಳನ್ನು ಅನುಸರಿಸಬಹುದು. ಶಿವನ ಪೂಜೆ. ಪ್ರತಿ ಸೋಮವಾರ ಶಿವನಿಗೆ ಜಲಾಭಿಷೇಕ ಮಾಡಿ ಮತ್ತು ಓಂ ನಮಃ ಶಿವಾಯ ಮಂತ್ರವನ್ನು 108 ಬಾರಿ ಜಪಿಸಿ. ಚಂದ್ರನಿಗೆ ಅರ್ಘ್ಯ. ಚಂದ್ರನು ಕರ್ಕಾಟಕ ರಾಶಿಯ ಅಧಿಪತಿಯಾಗಿರುವುದರಿಂದ, ಪೂರ್ಣಿಮೆಯ ದಿನದಂದು ಚಂದ್ರನಿಗೆ ಕ್ಷೀರಾರ್ಘ್ಯ, ಹಾಲಿನಿಂದ ಅರ್ಘ್ಯ ಸಮರ್ಪಿಸಿ. ದಾನ. ಬಡವರಿಗೆ ಅನ್ನ, ಬಿಳಿ ಬಟ್ಟೆ ಅಥವಾ ಚಿಂದಿ ದಾನ ಮಾಡಿ. ಶನಿವಾರದಂದು ಕಪ್ಪು ಎಳ್ಳು ದಾನ ಮಾಡುವುದು ಶನಿಯ ದೋಷವನ್ನು ಕಡಿಮೆ ಮಾಡುತ್ತದೆ. ಧ್ಯಾನ. ಮಾನಸಿಕ ಶಾಂತಿಗಾಗಿ ಪ್ರತಿದಿನ 10ರಿಂದ 15 ನಿಮಿಷ ಧ್ಯಾನ ಅಭ್ಯಾಸ ಮಾಡಿ. ಶುಭ ದಿನಗಳು. ಜೂನ್ 2025ರಲ್ಲಿ ಕರ್ಕಾಟಕ ರಾಶಿಯವರಿಗೆ ಶುಭ ದಿನಗಳು 5, 9, 14, 18, 23, 27. ಈ ದಿನಗಳಲ್ಲಿ ಮಹತ್ವದ ಕೆಲಸಗಳು, ಹೊಸ ಯೋಜನೆಗಳು ಅಥವಾ ಶುಭ ಕಾರ್ಯಗಳನ್ನು ಪ್ರಾರಂಭಿಸಲು ಸೂಕ್ತ. ಎಚ್ಚರಿಕೆ. ಆರ್ಥಿಕ ನಿರ್ಧಾರಗಳಲ್ಲಿ ದುಡುಕಿನಿಂದ ಕೂಡಿರಬೇಡಿ. ದೊಡ್ಡ ಹೂಡಿಕೆಗಳಿಗೆ ಮೊದಲು ತಜ್ಞರ ಸಲಹೆ ಪಡೆಯಿರಿ. ಕೆಲಸದ ಸ್ಥಳದಲ್ಲಿ ವಿವಾದಗಳಿಂದ ದೂರವಿರಿ ಮತ್ತು ಸಂಗಾತಿಯೊಂದಿಗೆ ತಾಳ್ಮೆಯಿಂದ ವರ್ತಿಸಿ. ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ತೋರಬೇಡಿ, ವಿಶೇಷವಾಗಿ ಒತ್ತಡ ಸಂಬಂಧಿತ ಸಮಸ್ಯೆಗಳಿಗೆ. ತೀರ್ಮಾನ. ಕರ್ಕಾಟಕ ರಾಶಿಯವರಿಗೆ ಜೂನ್ 2025 ಸವಾಲುಗಳು ಮತ್ತು ಅವಕಾಶಗಳೆರಡನ್ನೂ ಒಳಗೊಂಡ ತಿಂಗಳಾಗಿರುತ್ತದೆ.
ವೃತ್ತಿಜೀವನದಲ್ಲಿ ಶಿಸ್ತು, ಆರ್ಥಿಕ ವಿಷಯಗಳಲ್ಲಿ ಎಚ್ಚರಿಕೆ ಮತ್ತು ಸಂಬಂಧಗಳಲ್ಲಿ ತಾಳಬೇಕು. ತೀರ್ಮಾನ ಸಂಕ್ಷಿಪ್ತವಾಗಿ, ಕರ್ಕಾಟಕ ರಾಶಿಯವರಿಗೆ ಜೂನ್ 2025 ಸವಾಲುಗಳು ಮತ್ತು ಅವಕಾಶಗಳೆರಡನ್ನೂ ಒಳಗೊಂಡ ತಿಂಗಳಾಗಿರುತ್ತದೆ. ವೃತ್ತಿಜೀವನದಲ್ಲಿ ಶಿಸ್ತು, ಆರ್ಥಿಕ ವಿಷಯಗಳಲ್ಲಿ ಎಚ್ಚರಿಕೆ ಮತ್ತು ಸಂಬಂಧಗಳಲ್ಲಿ ತಾಳ್ಮೆಯಿಂದ ವರ್ತಿಸುವುದು ಈ ತಿಂಗಳಲ್ಲಿ ಯಶಸ್ಸನ್ನು ತರುತ್ತದೆ. ಆರೋಗ್ಯದ ಬಗ್ಗೆ ಕಾಳಜಿವಹಿಸಿ ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳ ಮೂಲಕ ಮಾನಸಿಕ ಶಾಂತಿಯನ್ನು ಕಾಪಾಡಿಕೊಳ್ಳಿ. ಗಮನಿಸಿ, ಈ ಭವಿಷ್ಯವು ಸಾಮಾನ್ಯವಾದುದ್ದಾಗಿದ್ದು, ವೈಯಕ್ತಿಕ ಜಾತಕದ ಆಧಾರದ ಮೇಲೆ ಫಲಿತಾಂಶಗಳು ಬದಲಾಗಬಹುದು. ಹೆಚ್ಚಿನ ನಿಖರತೆಗಾಗಿ ವೃತ್ತಿಪರ ಜ್ಯೋತಿಷಿಗಳನ್ನು ಸಂಪರ್ಕಿಸಿ.